ಅಂತ ಹೇಳ್ತಾವ್ನೆ ಇಲ್ಲಿ. ಕೇಳಿ ಅವ್ರಿಗೆ.
DMNG 3
ಮಾಡು ಅಂತ ಹೇಳಿದೆ ನಾನು, ಮಾಡಿಲ್ಲ, ಬರ್ತಾ ಇಲ್ಲ ಅಂತಾರೆ.
ಆನ್ ಇದೆ, ಇಲ್ಲಿ ಹೋಗ್ತಿದೆ.
ಇಲ್ಲ ಅನ್ನಿದೆ ಕಣ, ಅಲ್ಲಿ ಹೇಳಿದ್ದೆ ಅವ್ರಿಗೆ.
ಹಾ, ಹೇಳಿದ್ದೀನಿ ಅವ್ರಿಗೆ ಅವಾಗ್ಲೇ.
ASBP 3 2.
ಅಣ್ಣ, ಮೊಬೈಲ್ ನೋವು.
ಅಲ್ಲಪ್ಪ ಅಲ್ಲಪ್ಪ, ಇದು ಯೋಗೀಶ್ವರ ಅವ್ರ ಮನೆ. ಮೇಡಮ್, ಅಲ್ಲೇ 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 ಕೊಡಿ.
ಮೇಡಮ್, ಅಲ್ಲೇ ಒಂದು ಸ್ವಲ್ಪ.
ಅಲ್ಲೇ ಕೊಡಿ ಮೇಡಮ್.
ಹೇಳಂದ್ರೆ ನಿಂಗೆ ಅದಕ್ಕೆ ಹೇಳೋದು ನಿನಗೆ. ನೀ ಏನು ಹೇಳಿಲ್ಲ ಅಂತ ಹೇಳ್ತಾ ಇದಾರಂತೆ.
ಎರಡು ಎರಡು ಎರಡು.
ಸರ್, ಈಗ ಚುನಾವಣಾ ಫಲಿತಾಂಶ ಸೊ ಬಹುತೇಕ ನಿಮ್ಮದೇ ಕೂಡ ಈಗ ಇರುವಂಥದ್ದು. ಈ ಕ್ಷಣಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎರಡನೇದು, ಕುಮಾರಸ್ವಾಮಿ ಅವರು ರಾಜಕೀಯವಾಗಿ ಬಹಳ ಕೀಳುಮಟ್ಟಕ್ಕೆ ಹೋಗಿದ್ದಾಗ, ಅವ್ರನ್ನ ಈ ರಾಜ್ಯದ ಜನ ತಿರಸ್ಕಾರ ಮಾಡಿದ್ದಾಗ, ಅವ್ರ ಮೂಲೆಯಲ್ಲಿ ಕುಂತಿದ್ದಾಗ ಹೋಗಿ ಅವ್ರಿಗೆ ಶಕ್ತಿ ತುಂಬಿದೆ, NDA ಸೇರಲಿಕ್ಕೆ ಪ್ರೇರೇಪಣೆ ಮಾಡಿದೆ, ಅವ್ರಿಗೆ ರಾಜಕೀಯ ಬಲ ಬಂತು. ಕಳೆದ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಇದೇ ಥರ ರಿಸಲ್ಟು 25,000 ಹೆಚ್ಚಿಗೆ ಅಂತರದಲ್ಲಿ ಡಾಕ್ಟರ್ ಮಂಜುನಾಥ್ ಅವರು NDA ಅಭ್ಯರ್ಥಿ ಇದರಿಂದ ನಿರ್ಗಮನ ಮಾಡಬೇಕು, ಅವರು ವಿಶ್ರಾಂತ ಜೀವನವನ್ನು ಮಾಡಬೇಕು, ಪದೇ ಪದೇ ಬಂದು ಜನಗಳನ್ನು ದಿಕ್ಕು ತಪ್ಪಿಸಬಾರ್ದು. ಇದೊಂದು ಸ್ಪಷ್ಟ ಸಂದೇಶ ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ DK Shivakumar ಅವರು, DK Suresh ಮತ್ತು ಎಲ್ಲ ಮಂತ್ರಿಮಂಡಲದ ಸಹೋದ್ಯೋಗಿಗಳು ನನ್ನ ಜೊತೆಯಲ್ಲಿ ನಿಂತ್ಕೊಂಡ್ರು. ನಾನು ಮೊದಲೇ ಹೇಳಿದೆ, ಇದೊಂದು ರೀತಿ ನನಗೆ ಪ್ರತಿ ಚುನಾವಣೆ IPL match ಥರ ಅಂತ. ಈ ಟೀಮಿಂದ ಆ ಟೀಮ್ಗೆ ಹೋಗೋದು, ಆ ಟೀಮಿಂದ ಈ ಟೀಮ್ಗೆ ಹೋಗೋದು. ನಾನು ಯಾವ ಟೀಮಲ್ಲಿ ಇರ್ತೀನಿ ಆ ಟೀಮನ್ನು ಗೆಲ್ಲಿಸೋದು. ಹಾಗಾಗಿ ಇದೊಂದು ಸ್ಪೋರ್ಟಿವ್ ಆಗಿ ತೊಗೊಂಡಿದ್ದೀನಿ. ಎಲ್ಲ ಅಭಿವೃದ್ಧಿಗೆ ಕೆಲಸಕ್ಕೆ ಇವತ್ತು ಜನ ಮನ್ನಣೆ ಕೊಟ್ಟಿದ್ದಾರೆ. ಹಳೆ ಮೈಸೂರು ಭಾಗದಲ್ಲಿ ಅಭಿವೃದ್ಧಿ ಮಂತ್ರ ಇವತ್ತು ಇಲ್ಲಿ ವರ್ಕೌಟ್ ಆಗಿದೆ. ನಾನು ಮೊದಲೇ ಹೇಳಿದೆ, ಇದು ಏನು ದೇವೇಗೌಡರು ಕುಮಾರಸ್ವಾಮಿ ಅವರ ಕುಟುಂಬದ ಹೋರಾಟ ಇವಾಗ ರಾಜ್ಯದ ಜನ, ತಾಲೂಕಿನ ಜನ ಅಂತ್ಯಗೊಳಿಸಿದ್ದಾರೆ.
ಸರಿ ಸರ್, ಈ ಕ್ರೆಡಿಟ್ ಯಾರು ಕೊಡ್ತೀರಾ ಸರ್?
ಮುಂದಿನ ಚುನಾವಣೆಗಳಲ್ಲಿ
ಜಮೀರ್ ಅವರ ಮಾತು ಇಲ್ಲಿ ಏನು ಮುಖ್ಯ ಆಗಲ್ಲ. ಈಗ ಗೆಲುವಿನ ಕ್ರೆಡಿಟು ಕಾಂಗ್ರೆಸ್ ಪಕ್ಷಕ್ಕೆ, ಅದರಲ್ಲೂ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಆ ಎಲ್ಲ ಟೀಮ್ಗೆ, ಎಸ್ಪೆಷಲಿ DK Suresh ನನ್ನ ಜೊತೆಯಲ್ಲಿ ಒಬ್ಬ ವ್ಯಕ್ತಿ ನಾನು ಸೋಲಿಸಿದ್ದೆ ಪಾರ್ಲಿಮೆಂಟಲ್ಲಿ, ಆ ವ್ಯಕ್ತಿ ನನ್ನ ಜೊತೆಯಲ್ಲಿ ಚುನಾವಣಾ ಪೂರ್ತಿ ನಿಂತ್ಕೊಂಡ್ರು. ಹಾಗಾಗಿ ಇದು ಒಂದು ರೀತಿಯ ಸಂಘಟಿತವಾದಂಥ ಹೋರಾಟ, ತುಂಬ ಅದು ಹೋರಾಟದ ಪ್ರಶ್ನೆ ವಿಚಾರ.
ಸರ್, ಜಮೀರ್ ಅವರು ಹೇಳಿ.
ಹಾಗಾಗಿ ನನಗೆಲ್ಲ ಒಂದು ಕಡೆ ಆ ಕ್ಷಣಕ್ಕೆ ಹಂಗೆ ಅನಿಸ್ತು. ಆಮೇಲೆ ನಾನು ನೀಟಾಗಿ ಡೀಟೇಲಾಗಿ ಹೋದೆ, ಬೂತ್ ವೈಸ್ ಲೆಕ್ಕಾಚಾರ ಮಾಡಿದಾಗ ನಾನು 30,000ಕ್ಕಿಂತ ಹೆಚ್ಚು ಗೆಲುವು ಸಿಗುತ್ತೆ ಅಂತ ಗೊತ್ತಾಯಿತು. ನಾನು ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಹೇಳಿ ಬಂದಿದ್ದೆ.
ಜಮೀರ್ ಅವರ ಮಾತು.
ಅವ್ರೇನು ಮೈಂಡಲ್ಲಿ ಇದ್ರ ಮೇಲೆ ನನ್ನನ್ನು ಕೂಡ ಟಿಕೆಟ್ ತಪ್ಪಿಸ್ಬೇಕು ಅನ್ನೋ ಉದ್ದೇಶ ಇತ್ತಲ್ಲ, ಹಂಗಾಗಿ ಅವ್ರು ಸಕ್ಸಸ್ ಆಗಿದ್ದಾರೆ ತಾತ್ಕಾಲಿಕವಾಗಿ.
ಮೈತ್ರಿ ಹಂಗಾರೆ ಬಹಳ ದಿನಗಳ ಕಾಲ ಉಳಿಯಲ್ಲ ಅಂತನಾ?
ನಾನು ಹೇಳಕ್ ಬರಲ್ಲ, ಉಳಿದು ರಿಸಲ್ಟ್ ಸಿಗಲ್ಲ ಅಷ್ಟೇ.
ಈಗ ರಾಮನಗರ ಜಿಲ್ಲೆಯಿಂದ JDS 3ಕ್ಕೆ 3 ಕಾಂಗ್ರೆಸ್.
ಅಲ್ಲಲ್ಲ ಸರ್, ಇದಕ್ಕೆ ಆ್ಯಡ್ ಆಗಿ ಉಪಚುನಾವಣಾ ಫಲಿತಾಂಶ ಇದು ಮೈತ್ರಿ ವಿರುದ್ಧ ಇದೆ ಸಂದೇಶ ಅನ್ನುವಂಥದ.
ಈಗ ಇದು ಕಾಂಗ್ರೆಸ್ ಪರವಾದಂಥ ಸಂದೇಶ, ಸರ್ಕಾರದ ಪರವಾದಂಥ ಸಂದೇಶ, ಸರ್ಕಾರದ ಯೋಜನೆಗಳು. ಈಗ ನಾನು ಆಗಲೇ ಕೇಳಿದೆ, ಮಧ್ಯ ಕರ್ನಾಟಕದಲ್ಲಿ ಆಗ್ಬೋದು, ಉತ್ತರ ಏನು ನಾರ್ತ್ ಕರ್ನಾಟಕ.
ಮೇಡಮ್, ವಿನ್ ಆದ್ಮೇಲೆ ಕೆಳಗ್ ಬಂದು ಮಾತಾಡ್ಬೇಕು ನೀವು. ಏ, ಕನೆಕ್ಟ್ ಆಗಿಲ್ವೇನಾ? ಆಗಿದೆ ಅಂತ ನೋಡಿ ಸರ್, DMNG.
ಜಾಲಿ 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 ನಿಖಿಲ್ ಖಾಲಿ. ಜನಗಳ ಮಧ್ಯೆ ಹೊತ್ಕೊಂಡಿದ್ದೀನಪ್ಪ. ಯೋಗೇಶ್ವರ್ ವಿನ್. ಅಣ್ಣ is win. ಅಣ್ಣ is win.